ಬೈಂದೂರು ತಾಲೂಕಿನ ಜನರು ಇವತ್ತು ನೆರೆಯ ಹಾವಳಿಯಿಂದಾಗಿ, ಗುಡ್ಡ ಕುಸಿತದಿಂದಾಗಿ ಸಾಕಷ್ಟು ಆತಂಕವನ್ನು ಎದುರಿಸುತ್ತಿದ್ದಾರೆ. ಬೈಂದೂರಿನ ಒತ್ತಿನಣೆ ಗುಡ್ಡ ಕುಸಿಯುವ ಸಂಭವ ಇರುವುದರಿಂದ ಹಾಗೂ ಸೋಮೇಶ್ವರದ ದೇವಸ್ಥಾನ ಸಮೀಪವಿರುವ ಗುಡ್ಡ ಕೂಡ ಕುಸಿಯುವ ಹಂತದಲ್ಲಿರುವುದರಿಂದ ಸಹಜವಾಗಿ ಆತಂಕಕ್ಕೀಡಾಗಿದ್ದಾರೆ. ಇದಕ್ಕೆಲ್ಲ ಕಾರಣ ಏನು? ಇಲ್ಲಿಯ ಈ ಗುಡ್ಡಗಳು ಕುಸಿಯಲಿಕ್ಕೆ ಕಾರಣ ಏನು ಅಂತ ಹುಡುಕ್ತಾ ಹೋದರೆ, ಒಂದು ಒತ್ತಿನಣೆಯಲ್ಲಿ ಆಗಿರುವಂಥದ್ದು I R B ಅವರ ಅವೈಜ್ಞಾನಿಕ ಕಾಮಗಾರಿ. ಯಾವುದೇ ರೀತಿಯಾದ ಸರಿಯಾದ ಅಧ್ಯಯನ ಇಲ್ಲದೆ ಈ ಕಾಮಗಾರಿಯನ್ನು ನಡೆಸಿದ್ದಾರೆ, ಅವೈಜ್ಞಾನಿಕವಾಗಿ ನಡೆಸಿದ್ದಾರೆ. ಸ್ಥಳೀಯರ ಅಭಿಪ್ರಾಯವನ್ನು ಅವರು ಕ್ರೋಢೀಕರಿಸಲಿಲ್ಲ, ಹಾಗೆ ಅಲ್ಲಿಯ ಮಣ್ಣಿನ ಗುಣ ಏನು ಎಂಬುದನ್ನು ಕೂಡ ಪರೀಕ್ಷಿಸಲಿಲ್ಲ. ಎಲ್ಲ ಕಾರಣದಿಂದಾಗಿ ಇವತ್ತು ಜನರು ತೊಂದರೆ ಅನುಭವಿಸ್ತಾ ಇದ್ದಾರೆ. ಜನರು ಹಲವು ಬಾರಿ I R B ಕಾಮಗಾರಿಯ ಬಗ್ಗೆ ಹಲವು ರೀತಿಯಲ್ಲಿ ಹಲವು ದೂರುಗಳನ್ನು ನೀಡಿದರೂ ಕೂಡ ಅಧಿಕಾರಿಗಳು ಕ್ರಮಗಳನ್ನು ಕೈಗೊಂಡಿಲ್ಲ. ಯಾಕೆ ಅಧಿಕಾರಿಗಳು ಹೀಗೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಪ್ರಶ್ನೆ. ಅಧಿಕಾರಿಗಳು I R B ಕಂಪನಿಗಳು ಕೊಡುವ ಎಂಜಲು ಕಾಸಿಗೆ ಕೈ ಒಡ್ಡಿ ಅವರೊಂದಿಗೆ ಒಪ್ಪಂದ ಮಾಡಿಕೊಂಡು ಅವರೊಂದಿಗೆ ಶಾಮೀಲಾಗಿ ಇಡೀ ಕಾಮಗಾರಿ ಅವೈಜ್ಞಾನಿಕವಾಗಿ ನಡೆಯುವಲ್ಲಿ ಕಾರಣವಾಗಿದ್ದಾರೆ. ಕೆಲವು ಸ್ಥಳೀಯ ರಾಜಕಾರಣಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ಈ ರೀತಿಯಾದ ಭ್ರಷ್ಟಾಚಾರದಿಂದಾಗಿ ಇವತ್ತು ಒತ್ತಿನಣೆಯ I R B ಕಾಮಗಾರಿ ಸಂಪೂರ್ಣ ಸಂಪೂರ್ಣ ಅವೈಜ್ಞಾನಿಕವಾಗಿ ನಡೆಸಲ್ಪಟ್ಟಿದ್ದರಿಂದಾಗಿ ಇಲ್ಲಿಯ ಜನರು ನಿತ್ಯ ತೊಂದರೆಯನ್ನು ಅನುಭವಿಸಬೇಕಾಗಿದೆ. ಮಳೆಗಾಲದಲ್ಲಿ ಆತಂಕದಲ್ಲಿ ವಾಹನವನ್ನು ಚಲಾಯಿಸುವಂಥ ಪರಿಸ್ಥಿತಿ ಇಲ್ಲಿದೆ. ಇಲ್ಲಿ ನೋಡಿ, ಕೃಷಿಕರು ಕೂಡ ಸಾಕಷ್ಟು ಅವರಿಗೆ ನೀರು ಅಲ್ಲಿಂದ ದಿಕ್ಕು ದೆಸೆಯಿಲ್ಲದೆ ಹರಿದು ಹರಿದು ಬರ್ತಾ ಇರೋದ್ರಿಂದಾಗಿ ಜನರು ಕೂಡ ತೊಂದರೆ ಅನುಭವಿಸ್ತಾ ಇದ್ದಾರೆ. ಹೀಗೆ ನಿರಂತರವಾಗಿ ಅಲ್ಲಿಯ ಜನರು ತೊಂದರೆಯನ್ನು ಅನುಭವಿಸುತ್ತಿದ್ದರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿಯಾದ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ. I R B ಕಂಪನಿಯವರು ನಿರ್ವಹಣೆಯನ್ನು ಎಷ್ಟು ಸಮರ್ಪಕವಾಗಿ ಮಾಡ್ತಾ ಇದ್ದಾರೆ, ಆ ಬಗ್ಗೆ ಯಾರಾದರೂ ಯಾವುದಾದ್ರೂ ಅಧಿಕಾರಿಗಳು ಅವರನ್ನು ಪ್ರಶ್ನಿಸಿದ್ದೀರಾ? ಯಾವುದಾದ್ರೂ ರಾಜಕಾರಣಿಗಳು ಅವರನ್ನು ಪ್ರಶ್ನಿಸಿದ್ದೀರಾ? ಇವತ್ತು ಅವರ ಎಲ್ಲ ಕಾಮಗಾರಿಗಳನ್ನು ನಾವು I R B ಕಾಮಗಾರಿಗಳನ್ನು ಗಮ್ ಕಾಮಗಾರಿಗಳನ್ನು ಗಮನಿಸಿದಾಗ ಇವತ್ತು ಸಾಕಷ್ಟು ಜನರು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಇವತ್ತು ನೋಡಿ, ಎಷ್ಟೋ ರಸ್ತೆಗಳಲ್ಲಿ ಹೊಂಡಗಳಾಗಿವೆ, ಅದ್ಯಾವುದು ಕೇಳುವರಿಲ್ಲ. ಕೇಳಿದರೆ ಯಾರಾದರೂ ಧ್ವನಿ ಎತ್ತಿ I R ಬಿಯ ವಿರುದ್ಧ ದೂರನ್ನು ನೀಡಿದರೆ ಅಧಿಕಾರಿಗಳು ಅವರೊಂದಿಗೆ ಶಾಮೀಲಾಗಿ ಜನರನ್ನೇ ಹೆದರಿಸ್ತಾರೆ, ಜನರ ಮೇಲೆ ಕೇಸ್ ಹಾಕುವ ಬೆದರಿಕೆ ಒಡ್ತಾರೆ. ಹೀಗಾಗಿ I R B ಕಂಪನಿಯವರ ವಿರುದ್ಧ ಯಾರೂ ಧ್ವನಿ ಎತ್ತುತ್ತಾ ಇಲ್ಲ. ಅದಕ್ಕೆ ಕಾರಣ ಅವರ ಹಣ. ಅವರ ಹಣ, ಎಂಜಲು ಹಣ ತಿಂದ್ಕೊಂಡು ಈ ಅಧಿಕಾರಿಗಳು ಜನರನ್ನು ಹೆದರಿಸಿ ಅವರ ಎಲ್ಲ ರೀತಿಯ ಒಂದು ಕೆಲಸಗಳಿಗೆ ಅವರಿಗೆ ಬೆಂಬಲವಾಗಿ ನಿಂತಿದ್ದರು. ಇವತ್ತು ಈ ರೀತಿಯಾದ ಸಮಸ್ಯೆಗಳನ್ನು ಜನರು ಎದುರಿಸಲಿಕ್ಕೆ ಕಾರಣ ಇಲ್ಲಿಯ ಭ್ರಷ್ಟಾಚಾರ ಪ್ರಮುಖವಾದ ಕಾರಣ. ಇವತ್ತು ಒತ್ತಿರಣೆಯಲ್ಲಿ ಹೇಗೆ ಗುಡ್ಡ ಕುಸಿಯುವ ಆತಂಕದಲ್ಲಿ ಜನರು ಬದುಕ್ತಾ ಇದ್ದಾರೋ ಹಾಗೆ ಸೋಮೇಶ್ವರ ಗುಡ್ಡ ಕುಸಿಲಿಕ್ಕೂ ಇದೇ ಭ್ರಷ್ಟಾಚಾರ ಭ್ರಷ್ಟಾಚಾರ ಕಾರಣ ಅಂತ ಹೇಳ್ಬೋದು. ಇದೇ ಭ್ರಷ್ಟತೆಯ ಕಾರಣ. ಈ ಅಧಿಕಾರಿಗಳ ಭ್ರಷ್ಟತೆ, ಜನಪ್ರತಿನಿಧಿಗಳ ನಿರ್ಲಕ್ಷ್ಯ, ಬೇಜವಾಬ್ದಾರಿ ಹಾಗೂ ಅವರ ಏನು ಹೇಳ್ತಾರೆ ವೈಯಕ್ತಿಕ ಲಾಲಸೆಗಳು. ಸೋಮೇಶ್ವರದ ದೇವಸ್ಥಾನ ಸಮೀಪವಿರುವ ಗುಡ್ಡ ಕುಸಿಲಿಕ್ಕೆ ಕಾರಣ ಖಾಸಗಿ ವ್ಯಕ್ತಿಯೊಬ್ಬರು ಅಲ್ಲಿ ರಸ್ತೆಯನ್ನು ನಿರ್ಮಾಣ ಮಾಡಿದರು. ಗುಡ್ಡವನ್ನು ಕೊರೆದು ರಸ್ತೆಯನ್ನು ನಿರ್ಮಾಣ ಮಾಡಿದರು. ಅವ್ರದ್ದೇನೋ ಒಂದು ಪ್ರಾಜೆಕ್ಟ್ ಇದೆ ಅಲ್ಲಿ. ಅದಕ್ಕೆ ಪಟ್ಟಣ ಪಂಚಾಯತ್, ಬೈಂದೂರು ಪಟ್ಟಣ ಪಂಚಾಯತ್ನವರು ಪರವಾನಗಿಯನ್ನು ಕೊಡ್ತಾರೆ. ಪರವಾನಗಿ ತಕ್ಷಣ ಕೊಟ್ಟು ಬಿಡ್ತಾರೆ ಅವರು. ಯಾವುದೇ ರೀತಿಯಾದ ಅಲ್ಲಿಯ ಗುಡ್ಡ ಕೊರೆದು ರಸ್ತೆ ಮಾಡುವುದರಿಂದಾಗಿ ಮುಂದೆ ಮಳೆಗಾಲದಲ್ಲಿ ಇಂತಹ ಸಮಸ್ಯೆ ಎದುರಾಗಬಹುದು ಎಂಬ ಊಹೆಯನ್ನು ಮಾಡದೆ, ಆ ಬಗ್ಗೆ ಅಧ್ಯಯನವನ್ನು ಮಾಡದೆ ಆ ವ್ಯಕ್ತಿಗೆ, ಖಾಸಗಿ ವ್ಯಕ್ತಿಗೆ ಪರವಾನಗಿಯನ್ನು ಕೊಟ್ಟರು. ಆತ ರಸ್ತೆ ಮಾಡಿದ. ಇದರಿಂದಾಗಿ ಇವತ್ತು ಅಲ್ಲಿ ಗುಡ್ಡ ಕುಸಿತಾ ಇದೆ. ಅಲ್ಲಿಯ ಆ ಪರಿಸರದ ಜನರು, ಅಲ್ಲಿಯ ವಾಸ ಮಾಡುವ ಜನಸಾಮಾನ್ಯರು ಆತಂಕದಲ್ಲಿ ಕುಳಿತುಕೊಂಡಿದ್ದಾರೆ, ಯಾವಾಗ ಗುಡ್ಡ ಕುಸಿತೋ ಮನೆ ಮೇಲೆ ಅನ್ನುವಂತಹ ರೀತಿಯಲ್ಲಿ. ದೇವಸ್ಥಾನವೂ ಕೂಡ ದೇವಸ್ಥಾನಕ್ಕೂ ಕೂಡ ತೊಂದರೆ ಇದೆ. ಆದರೆ ಅಧಿಕಾರಿಗಳು ಬಂದರು, ವೀಕ್ಷಿಸಿದರು, ಹೋದರು, ರಸ್ತೆ ಒಂದು ಬ್ಲಾಕ್ ಮಾಡಿದ್ದಾರೆ ಅಷ್ಟೇ ಬಿಟ್ಟರೆ ಮೊದಲೇ ಯೋಚನೆ ಮಾಡಬೇಕಾಗಿತ್ತು. ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಬಕಪಕ್ಷಿಯಂತೆ ಹಣವನ್ನು ಲೂಟಿ ಮಾಡೋದೇ ನೋಡಿದರು. ಅವರಿಗೆ ಯಾವುದೇ ಕಾಳಜಿ ಇಲ್ಲ. ಅವರಿಗೆ ಜನರು ಏನು ಬೇಕಾದರೂ ಆಗಲಿ, ನಮಗೆ ನಮ್ಮ ಮೈ ಮನ ತಿಚೋರಿಗಳು ಭರ್ತಿ ಆದರೆ ಸಾಕು, ನಮಗೆ ಹಣ ಸಿಕ್ಕಿದರೆ ಸಾಕು ಅನ್ನುವಂಥ ಧನದಾಹಿಗಳಿದ್ದಾರೆ ನೋಡಿ. ಆ ಕಾರಣದಿಂದ ಇವತ್ತು ಇಂಥ ಅನಾಹುತಗಳಿಗೆ ಕಾರಣವಾಗ್ತದೆ. ಅಂಕೋಲದಲ್ಲಿ ಏನಾಯ್ತು ನೋಡಿ, ಅಂಕೋಲದಲ್ಲಿ ಇದೇ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಯಿಂದಾಗಿ ಇವತ್ತು ಅಷ್ಟು ಜನ ಸಾವನ್ನಪ್ಪುವಂತಾಯಿತು, ಅಮಾಯಕರು. ಇದಕ್ಕೆ ಯಾರು ಕಾರಣ ಹೇಳಿ? ಇಂತಹ ಅಧಿಕಾರಿಗಳಿಂದಾಗಿ, ಈ ಹಿಂದೆ ಇದ್ದ ಮುಖ್ಯಾಧಿಕಾರಿಯಿಂದಾಗಿ ಈ ಈ ಪರವಾನಗಿ ಕೊಟ್ಟಿರಬೇಕು ಅನಿಸ್ತದೆ. ಈ ಹಿಂದೆ ಮುಖ್ಯಾಧಿಕಾರಿ ಲಂಚದ ಆಸೆಗೆ ಈ ಪರವಾನಗಿ ಕೊಟ್ಟಿದ್ದಾನೆ ನೋಡಿ. ಈ ಲಂಚದ ಆಸೆಗಾಗಿ, ಹಣದ ಆಸೆಗಾಗಿ ಇವತ್ತು ಜನರ ಬದುಕನ್ನು, ಜನರ ಬದುಕಿನ ಮೇಲೆ ಸಮಾಧಿ ಕಟ್ಟುವಂಥ ಕೆಲಸ ಈ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕೆಲವರು ಮಾಡ್ತಾ ಇದ್ದಾರೆ. ಜನಪ್ರತಿನಿಧಿಗಳಿಗೆ ಜನಪ್ರತಿನಿಧಿಗಳಿಗೆ ತಮ್ಮ ಜನ, ನಮ್ಮ ಅವ ಏನು ಬೇಕಾದರೂ ಮಾಡಲಿ, ಅವನಿಗೆ ಪರವಾನಗಿ ಕೊಡಿ, ಅವನು ಏನು ಬೇಕಾದರೂ ಮಾಡಲಿ, ಅವನಿಗೆ ಬೆಂಬಲಿಸಿ ಬಿಡ್ತಾರೆ. ಅವ್ರ ಜೊತೆ ಗುರುತಿಸ್ಕೊಂಡ್ರೆ ಸಾಕು. ಹಾಗೆ ಇವತ್ತು ಜನರ ಬದುಕನ್ನು ಮೂರ ಬಟ್ಟೆ ಮಾಡಲಿಕ್ಕೆ ಹೊರಟವರು ಇಲ್ಲಿ ಕೆಲವು ರಾಜಕಾರಣಿಗಳು ಹಾಗೂ ಕೆಲವು ಅಧಿಕಾರಿಗಳು. ಅಧಿಕಾರಿಗಳು ಇವತ್ತು ಬರ್ತಾರೆ, ನಾಳೆ ಹೋಗ್ತಾರೆ, ಅವ್ರು ಗಂಟು ಕಟ್ಕೊಂಡೇ ಹೋಗ್ತಾರೆ. ಅದು ಯಾರಿಗೂ ಸಮಸ್ಯೆ ಆಗೋದಿಲ್ಲ ಜನರಿಗೆ. ಬಂದ ಅಧಿಕಾರಿಗಳೆಲ್ಲ ಇವತ್ತು ಗಂಟು ಕಟ್ಕೊಂಡು ಹೋಗಿದ್ದಾರೆ, ಗಂಟು ಕೋಟಿಗಟ್ಟಲೆ ಮಾಡ್ಕೊಂಡು ಹೋಗಿದ್ದಾರೆ.
ಅವರು ಇವತ್ತು ಮಾಡಿರುವಂಥದ್ದು ಜನರನ್ನು, ಜನರ ಬದುಕಿನ ಮೇಲೆ ಆತಂಕವನ್ನು ತಂದೊಡ್ಡಿ ಹೋಗಿದ್ದಾರೆ. ಇವತ್ತು ಸೋಮೇಶ್ವರದ ಗುಡ್ಡ, ಒತ್ತಿನಣೆಯ ಗುಡ್ಡ ಈ ರೀತಿಯಾಗಲಿಕ್ಕೆ ಕಾರಣ ಇದೇ ಭ್ರಷ್ಟ ಅಧಿಕಾರಿಗಳು ಮತ್ತು ಇಲ್ಲಿಯ ಸ್ಥಳೀಯ ಕೆಲವು ರಾಜಕಾರಣಿಗಳು. ಅದನ್ನು ಜನರು ಅರ್ಥ ಮಾಡಿಕೊಳ್ಬೇಕು.